ನಮಸ್ಕಾರ ಸ್ನೇಹಿತರೆ, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ gruhalakshmi ಯೋಜನೆಗೆ ನೀವು ಅರ್ಹ ಫಲಾನುಭವಿಗಳ ಆಗಿದ್ದರೂ ಸಹ ನೀವು ಅರ್ಜಿ ಸಲ್ಲಿಸಿ ನಿಮಗೆ ಇನ್ನೂ ಹಣ ಕಾರಣಾಂತರಗಳಿಂದ ಹಣ ಜಮಾ ಆಗ್ತಾ ಇಲ್ಲ ಅಂದರೆ ಈ ವಿಡಿಯೋನ ಮಿಸ್ ಮಾಡ್ದಿರಾ ನೋಡಿ. ಯಾಕೆಂದರೆ ಈ ವಿಡಿಯೋದಲ್ಲಿ ಈ ಒಂದು gruhalakshmi ಯೋಜನೆ ಫಲಾನುಭವಿಗಳು ಅರ್ಜಿನ ಸಲ್ಲಿಸಿ ಯಾರಿಗೆ ಹಣ ಬರ್ತಾ ಇಲ್ವೋ ಅವರು ಏನು ಮಾಡಿದ್ರೆ ಹಣ ಬರುತ್ತೆ ಅನ್ನೋ ಒಂದು ಇಲ್ಲಿ ಮಾಹಿತಿನ ನಾನಿಲ್ಲಿ ನಿಮಗೆ ಕೊಡ್ತೀನಿ. ಸೊ ಹಾಗಾಗಿ ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿದ್ರೆ ನಿಮಗೆ ಕಂಪ್ಲೀಟ್ ಮಾಹಿತಿ ಸಿಗುತ್ತೆ. ಹಾಗೆಯೇ ಫಸ್ಟೇ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿದ್ದೀರೋ ಅವರಿಗೆಲ್ಲ ಧನ್ಯವಾದ ತಿಳಿಸ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಯಾರೆಲ್ಲ ಗೃಹಲಕ್ಷ್ಮಿಯರಿದ್ದಾರ, ನೀವು ಯಾವುದೇ ಒಂದು IT return file ಮಾಡ್ತಿರಲ್ಲ, ಆದರೆ GST ಕೂಡ ಕಟ್ತಾ ಇರೋದಿಲ್ಲ, ಅರ್ಜಿನ ಸಲ್ಲಿಸಿರ್ತೀರ, ಆದರೆ ಯಾವುದೋ ಒಂದು ಕೆಲವೊಂದು ಕಾರಣಗಳಿಂದ ನಿಮಗೆ ಹಣನೇ ಬಂದಿರೋಲ್ಲ. ಅಂದರೆ ನೀವು ಇದು ಸ್ಟಾರ್ಟಾಗಿ ಆಗಲೇ 1.5 ವರ್ಷ ಆಗಿದೆ, ಆವಾಗಲಿಂದನೂ ಸಹ ನಿಮಗೆ ಒಂದೇ ಒಂದು ಕಂತಿನ ಹಣನೂ ಸಹ ಬಂದಿಲ್ಲ ಅಂದರೆ ಈ ಕೆಲವೊಂದು ಕಾರಣಗಳು ಇದ್ದೇ ಇರುತ್ತೆ. ಕೆಲವೊಂದು ಕಾರಣಗಳು ಅಂದರೆ ನಿಮ್ಮ ಒಂದು ಬ್ಯಾಂಕ್ ಡಿಆಕ್ಟಿವೇಟ್ ಆಗಿರ್ಬೋದು, ಇಲ್ಲ ನಿಮ್ಮ ಒಂದು eKYC ಆಗದೇ ಇರ್ಬೋದು. ನಿಮ್ಮ eKYC ಅಂದರೆ ನಿಮ್ಮ ಬ್ಯಾಂಕ್ಗೆ ನಿಮ್ಮ ಒಂದು ಅಡ್ರೆಸ್ ಪ್ರೂಫ್ ಕೊಡಬೇಕಾಗಿರುತ್ತೆ, ಆಧಾರ್ ಕಾರ್ಡ್ ಲಿಂಕ್ ಆಗಿರಬೇಕಾಗುತ್ತೆ, ಇಲ್ಲ ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ ಇರುತ್ತೆ ಬಟ್ ಅದು ಮಿನಿಮಮ್ ಬ್ಯಾಲೆನ್ಸ್ನ ನೀವು ಮೇಂಟೈನ್ ಮಾಡದೇ ಇದ್ದಾಗ ಆ ಬ್ಯಾಂಕ್ ಅವ್ರು ಏನು ಮಾಡ್ತಾರೆ, ಅದು ಆ ಅಕೌಂಟನ್ನು ಡಿಆಕ್ಟಿವೇಟ್ ಸಹ ಮಾಡಿರ್ತಾರೆ. ಸೊ ನೀವು ಇದೇ ಅಕೌಂಟನ್ನು ನೀವು ಈ gruhalakshmi ಯೋಜನೆಗೆ ಏನಾದರೂ ಲಿಂಕ್ ಮಾಡಿದರೆ ಸೊ ಆವಾಗ ಬ್ಯಾಂಕ್ ಡಿಆಕ್ಟಿವೇಟ್ ಆಗಿರೋ ಕಾರಣದಿಂದ ನಿಮಗೆ ಈ ಒಂದು gruhalakshmi ಯೋಜನೆ ಹಣ ಬರೋದಿಲ್ಲ. ಕೆಲವೊಬ್ಬರಿಗೆ ಬ್ಯಾಂಕ್ಗೆ ಈ ಆಧಾರ್ ಸೀಡಿಂಗ್ ಮಾಡಿರೋದೇ ಇಲ್ಲ. ಸೊ ಆವಾಗಲೂ ಸಹ ನಿಮ್ಮ ಒಂದು ಬ್ಯಾಂಕ್ಗೆ ಏನು ಸರ್ಕಾರದಿಂದ ಹಣ ಬರುತ್ತೋ ಅದು ಬರೋದೇ ಇಲ್ಲ. ಯಾಕಂದರೆ ಬ್ಯಾಂಕ್ ಅಕೌಂಟೇ ನಿಮ್ಮದು ಆ್ಯಕ್ಟಿವೇಟ್ ಆಗಿಲ್ಲ ಅಂದರೆ ಯಾವುದೇ ಒಂದು ಕಾರಣಕ್ಕೂ ನಿಮ್ಮ ಒಂದು ಅಕೌಂಟ್ಗೆ ಯಾವುದೇ ಒಂದು gruhalakshmi ಯೋಜನೆ ಹಣ ಬರೋದಿಲ್ಲ. ಸೊ ಹಾಗಾಗಿ ಈ ರೀತಿಯ ಒಂದು ಮಹಿಳೆಯರು ಏನು ಮಾಡಬೇಕು ಅಂತ ಸರ್ಕಾರದವರೇ ಹೇಳ್ತಿದ್ದಾರೆ. ಸರ್ಕಾರದವರು ಏನು ಹೇಳ್ತಿದ್ದಾರೆ ಅಂದರೆ, gruhalakshmi ಅರ್ಹ ಫಲಾನುಭವಿಗಳು ಎಷ್ಟು ಜನ ಇದ್ದಾರೆ ಅಂದರೆ 1,33,00,000 ಫಲಾನುಭವಿಗಳಿದ್ದಾರೆ. ಆದರೆ ಅದರಲ್ಲಿ ಅರ್ಜಿ ಸಲ್ಲಿಸಿದವರು 1,25,00,000 ಫಲಾನುಭವಿಗಳು ಅರ್ಜಿನ ಸಲ್ಲಿಸಿದ್ದಾರೆ. ಆದರೆ ಇವಾಗ ಇಷ್ಟು ಒಂದು ಜನದಲ್ಲಿ ಎಷ್ಟು ಜನಕ್ಕೆ ಹಣ ಹೋಗ್ತಾ ಇದೆ ಅಂದರೆ 1,21,00,000 ಮಹಿಳೆಯರಿಗೆ ಮಾತ್ರ ಇವಾಗ ಹಣ ಜಮಾ ಆಗ್ತದೆ. ಇನ್ನುಳಿದ 4 ಲಕ್ಷಕ್ಕಿಂತ ಅಧಿಕ ಹೆಚ್ಚು ಮಹಿಳೆಯರಿಗೆ ಹಣ ಹೋಗ್ತಾ ಇಲ್ಲ. ಇದನ್ನೆಲ್ಲ ನೋಡಿದಂಥ ಅಧಿಕಾರಿಗಳು ಏನು ಹೇಳ್ತಿದ್ದಾರೆ ಅಂದರೆ, ಈ ಕೆಲವೊಂದು ಅವರ ಬ್ಯಾಂಕ್ ಅಕೌಂಟ್ ಪ್ರಾಬ್ಲಮ್ ಇರ್ಬೋದು, ಆಧಾರ್ ಕಾರ್ಡ್ ಪ್ರಾಬ್ಲಮ್ ಇರ್ಬೋದು, ಇಲ್ಲ ಆಧಾರ್ ಮತ್ತು ಪ್ಯಾನ್ ಕಾರ್ಡ್ ಲಿಂಕ್ ಆಗದಿದ್ರೂ ಸಹ ಈ ರೀತಿಯ ಒಂದು ಪ್ರಾಬ್ಲಮ್ ಆಗುತ್ತೆ. ಸೊ ಅದರಿಂದಾಗಿ ಅವರ ಒಂದು ಪ್ರಾಬ್ಲಮಿಂದ ಹಣ ಜಮಾ ಆಗ್ತಾ ಇಲ್ಲ. ಅವರು ಮತ್ತೆ ಒಂದು ಏನು ಮಾಡಬೇಕು ಅನ್ನೋದನ್ನು ಸಹ ಇವಾಗ ತಿಳಿಸಿದ್ದಾರೆ.
ಸೊ ಅಂಥವರೆಲ್ಲ ಇವಾಗ ಏನು ಮಾಡಬೇಕು ಅಂದರೆ, ನೀವು ಪೋಸ್ಟ್ ಆಫೀಸ್ಗೆ ಹೋದರೆ ಅಲ್ಲಿ ನೀವು ಒಂದು ಸೇವಿಂಗ್ಸ್ ಅಕೌಂಟ್ನ ಓಪನ್ ಮಾಡಬೇಕಾಗುತ್ತೆ. ಅಲ್ಲಿ ಕೆಲವೊಂದು ಡಾಕ್ಯುಮೆಂಟ್ಸ್ನ ಕೇಳ್ತಾರೆ. ನಿಮ್ಮ ಒಂದು ಆಧಾರ್ ಕಾರ್ಡ್ ಕೇಳ್ಬೋದು, ನಿಮ್ಮ ಒಂದು ಪ್ಯಾನ್ ಕಾರ್ಡು, ಅಡ್ರೆಸ್ ಪ್ರೂಫು, ಈ ರೀತಿಯ ನಿಮ್ಮ ಎಲ್ಲ ಡಾಕ್ಯುಮೆಂಟ್ಸ್ನ ಕೇಳ್ತಾರೆ. ಅದನ್ನೆಲ್ಲ ಕೊಟ್ಟು ನೀವು ಹೊಸದಾಗಿ ಒಂದು ಸೇವಿಂಗ್ಸ್ ಅಕೌಂಟ್ನ ಓಪನ್ ಮಾಡೋದ್ರಿಂದ ನಿಮ್ಮ ಒಂದು ಇದು ಸಹ ಬ್ಯಾಂಕ್ ರೀತಿಯಲ್ಲೇ ವರ್ಕ್ ಆಗುತ್ತೆ. ನಿಮಗೂ ಸಹ ATM card ಎಲ್ಲನೂ ಕೊಡ್ತಾರೆ. ಸೊ ಇದು ಫ್ರೀಯಾಗೂ ಸಹ ಇರುತ್ತೆ, ಯಾವುದೇ ಒಂದು ದುಡ್ಡನ್ನು ಸಹ ತಗೊಳ್ಳೋದಿಲ್ಲ. ಯಾಕಂದರೆ ಇದು ಕೇಂದ್ರ ಸರ್ಕಾರಕ್ಕೆ ಸೇರಿದಂಥದ್ದು ಪೋಸ್ಟ್ ಆಫೀಸು. ಸೊ ಅಲ್ಲಿ ನೀವು ಈ ಒಂದು ಸೇವಿಂಗ್ಸ್ ಅಕೌಂಟನ್ನು ಓಪನ್ ಮಾಡೋದ್ರಿಂದ ನಿಮಗೆ ಯಾವುದೇ ಒಂದು ಚಾರ್ಜಸ್ಸು ಸಹ ಆಗೋದಿಲ್ಲ. ಮತ್ತು ಹೊಸದಾಗಿ ಅಕೌಂಟ್ ಓಪನ್ ಮಾಡೋದ್ರಿಂದ ನಿಮಗೆ ಎಲ್ಲ ಹೊಸದಾಗಿ ನಿಮ್ಮ ಒಂದು ಡಾಕ್ಯುಮೆಂಟ್ಸ್ನ ಕೊಡ್ತೀರಾ. ಸೊ ಯಾವುದೇ ಒಂದು ಕನ್ಫ್ಯೂಷನ್ ಸಹ ಇರೋದಿಲ್ಲ. ನಂತರ ನೀವೇನು ಮಾಡಬೇಕಂದ್ರೆ, ಈ ಅಕೌಂಟ್ ಏನು ಓಪನ್ ಮಾಡಿದ್ರಲ್ಲ, ಅಕೌಂಟ್ ನಂಬರ್ನ ನೀವು ಮಹಿಳಾ ಮತ್ತು ಮಕ್ಕಳ ಇಲಾಖೆಗೆ ಹೋಗಿ ಅವ್ರಿಗೆ ಹೊಸದಾಗಿ ಈ ಲಿಂಕ್ ಅಕೌಂಟ್ ನಂಬರ್ ಇದೆ ಅಂತ ಹೇಳಿ ನಿಮ್ಮ ಒಂದು ರೇಷನ್ ಕಾರ್ಡ್ಗೆ ಈ ಅಕೌಂಟ್ ನಂಬರ್ನ ಅವರು ಲಿಂಕ್ ಮಾಡ್ತಾರೆ. ಸೊ ಹೀಗಾಗಿ ಲಿಂಕ್ ಮಾಡೋದ್ರಿಂದ ನಂತರ ನಿಮ್ಮದು APL ಕಾರ್ಡಾದರೂ ಆಗಿದ್ದರೂ ಸರಿ, BPL ಕಾರ್ಡಾದರೂ ಆಗಿದ್ದರೂ ಸರಿ, ಈ ಹೊಸದಾಗಿ ಅಕೌಂಟ್ ನಂಬರು ಆ ರೇಷನ್ ಕಾರ್ಡ್ಗೆ ಲಿಂಕ್ ಆಗೋದ್ರಿಂದ ನಿಮ್ಮ ಒಂದು gruhalakshmi ಅರ್ಜಿನ ಅವರು ಮತ್ತೆ ಪರಿಶೀಲನೆ ಮಾಡಿ ಅದನ್ನು ರೀವೆರಿಫೈ ಮಾಡಿ ನಂತರ ನೀವು ನೆಕ್ಸ್ಟು ಕಂತಿನಿಂದ ನಿಮಗೆ gruhalakshmi ಹಣ ಬರೋ ಹಾಗೆ ಮಾಡ್ತಾರೆ. ಈ ಒಂದು ಮಾಹಿತಿನ ಮಹಿಳಾ ಮತ್ತು ಮಕ್ಕಳ ಇಲಾಖೆಯಲ್ಲಿರುವಂಥ ಅಧಿಕಾರಿಗಳೇ ಹೇಳಿದ್ದಾರೆ. ಇದಕ್ಕೊಂದು ಸೊಲ್ಯೂಷನನ್ನು ಅವರೇ ಹೇಳಿದ್ದಾರೆ. ಈ ರೀತಿ ಹೊಸದಾಗಿ ಒಂದು ಪೋಸ್ಟ್ ಆಫೀಸ್ನಲ್ಲಿ ಅಕೌಂಟ್ ಓಪನ್ ಮಾಡಿಸೋದ್ರಿಂದ ಆಲ್ಮೋಸ್ಟು ಎಷ್ಟೋ ಪ್ರಾಬ್ಲಮ್ಮು ಸಾಲ್ವ್ ಆಗುತ್ತೆ ಅನ್ನೋ ಒಂದು ಮಾಹಿತಿನ ಇವಾಗ ಕೊಟ್ಟಿದ್ದಾರೆ. ಯಾರೆಲ್ಲ ಮಹಿಳೆಯರು gruhalakshmiಗೆ ಅರ್ಜಿನ ಸಲ್ಲಿಸಿ ಅರ್ಹ ಫಲಾನುಭವಿಗಳಾಗಿದ್ದರೂ ಸಹ ನೀವು ಯಾವುದೇ ಒಂದು ಕಂತಿನ ಹಣ ಪಡ್ಕೊಳ್ತೀರಾ, ನಿಮ್ಮ ಒಂದು ಅಕ್ಕಪಕ್ಕದ ಮನೆಯವರಾಗಿರ್ಬೋದು, ನಿಮ್ಗೆ ಗೊತ್ತಿರೋರು ಆಗಿರ್ಬೋದು, ಹಣನ ಪಡ್ಕೊತಿರ್ತಾರೆ. ಪಾಪ ನಿಮಗೆ ಮಾತ್ರ ಸಿಗ್ತಿರಲ್ಲ, ಎಷ್ಟು ಬೇಜಾರು ಮಾಡ್ಕೊಂಡಿರ್ತೀರ. ಈ ಹಣ ಒಂದು ಬಂದಿರೋದ್ರಿಂದ ನಿಮಗೆ ಯಾವುದೋ ಒಂದು ಕೆಲಸಕ್ಕೆ ಅನುಕೂಲ ಆಗ್ಬೋದಿಲ್ಲ, ಮಕ್ಕಳ ಒಂದು ಫೀಸ್ ಕಟ್ಟೋದಕ್ಕೆ ಅನುಕೂಲ ಆಗ್ಬೋದು, ಇಲ್ಲ ಒಂದು ನಿಮ್ಮ ಒಂದು ಸೇವಿಂಗ್ಸನ್ನು ಮಾಡ್ಕೊಳ್ಳೋದಕ್ಕೂ ಅನುಕೂಲ ಆಗಿರ್ಬೋದು. ಈ ರೀತಿಯಾಗಿ ಯಾವುದೋ ಒಂದು ನಿಮ್ಮ ಒಂದು ಖರ್ಚಿಗೆ ಇದು ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಯಾವುದೇ ಕಾರಣಕ್ಕೂ ಈ ಒಂದು ಸರ್ಕಾರದಿಂದ ಬಂದಿರುವಂತಹ ಯೋಜನೆಯನ್ನು ಮಿಸ್ ಮಾಡ್ಕೋಬೇಡಿ. ಈ ರೀತಿಯಾಗಿ ಒಂದು ಸಲ ನೀವು ಟ್ರೈ ಮಾಡೋದ್ರಿಂದ ಯಾರಿಗೆ ಗೊತ್ತು, ಅದು ವರ್ಕ್ ಆದರೂ ಆಗ್ಬೋದು ಮತ್ತು ನಿಮಗೆ ಹಣನೂ ಕೂಡ ಸಿಗ್ಬೋದು. ಹಾಗೆ ಇನ್ನು ಹೊಸದಾಗಿ ಅರ್ಜಿನ ಸಲ್ಲಿಸೋ ಯಾರಾದರೂ ಇದ್ದರೆ ಅವರು ಸಹ ಅಯ್ಯೋ 1.5 ವರ್ಷ ಆಗಿದೆ, ನಾವಿವಾಗ ಅರ್ಜಿನ ಸಲ್ಲಿಸ್ಬೋದು ಇಲ್ವೋ ಅಂತ ಯೋಚನೆ ಮಾಡ್ಕೊಂಡು ಕೂತ್ಕೊಳ್ಳೋ ಅವಶ್ಯಕತೆ ಇಲ್ಲ. ಮಹಿಳಾ ಮತ್ತು ಮಕ್ಕಳ ಇಲಾಖೆಯವರೇ ಹೇಳ್ತಿದ್ದಾರೆ, ದಿನಕ್ಕೆ 150ರಿಂದ 200 ಒಂದು ಅರ್ಜಿಗಳನ್ನು ಅವರು ಸ್ವೀಕರಿಸ್ತಾರೆ, ಅಂದರೆ ಹೊಸದಾಗಿ ಅರ್ಜಿಗಳನ್ನು ಸ್ವೀಕರಿಸ್ತಾ ಇದ್ದಾರಂತೆ. ಸೊ ಯಾರಾದರೂ ಈ ವಿಡಿಯೋ ನೋಡ್ತಾ ಇದ್ದರೆ ಇನ್ನೂ ಅರ್ಜಿನ ಸಲ್ಲಿಸಿಲ್ಲ ಅಂದರೆ ಖಂಡಿತವಾಗಿ ಹೋಗಿ ನೀವು ಅರ್ಜಿನ ಸಲ್ಲಿಸ್ಬೋದಾಗಿದೆ.
ಸೊ ಇದಾಗಿತ್ತು ಯಾರ್ಯಾರು ಒಂದು ಗೃಹಲಕ್ಷ್ಮಿಯರ ಅರ್ಜಿನ ಸಲ್ಲಿಸಿ ಹಣ ಬರ್ದಿರೋ ಒಂದು ಸಮಸ್ಯೆನ ಎದುರಿಸೋರಿಗೆ ಮಹಿಳಾ ಮತ್ತು ಮಕ್ಕಳ ಇಲಾಖೆಯಿಂದ ಒಂದು ಸೊಲ್ಯೂಷನ್ ಕೊಟ್ಟಿರುವಂತಹ ಒಂದು ಮಾಹಿತಿ ಇದಾಗಿದೆ. ಈ ಮಾಹಿತಿನ ನೀವು ಆದಷ್ಟು ಎಲ್ಲ ಜನರಿಗೂ ಶೇರ್ ಮಾಡಿದ್ರೆ ಸೊ ಅವರಿಗೂ ಸಹ ಒಂದು ಸ್ವಲ್ಪ ಹೆಲ್ಪ್ ಆಗ್ಬೋದು ಅಂತ ಅನಿಸುತ್ತೆ. ಹಾಗೆ ನಿಮಗೆ ಈ ಮಾಹಿತಿ ಸ್ವಲ್ಪ ಆದರೂ ಯೂಸ್ಫುಲ್ ಅಂತ ಅನಿಸಿದರೆ ಪ್ಲೀಸ್ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನೀವು ಕೊಡೋ ಒಂದು ಲೈಕಿಂದ ಈ ಒಂದು ವಿಡಿಯೋ ಎಲ್ಲರಿಗೂ ಕೂಡ ಜಾಸ್ತಿ ಜನಕ್ಕೆ ಇದು ಶೇರ್ ಆಗುತ್ತೆ. ಸೊ ಎಲ್ಲರಿಗೂ ಇದು ಯೂಸ್ ಆಗುತ್ತೆ ಅಂತ ಅನಿಸುತ್ತೆ. ಸೊ ಇದೇ ರೀತಿಯಾದಂಥ gruhalakshmi ಆಗಿರ್ಬೋದು, ಇಲ್ಲ ಅನ್ನಭಾಗ್ಯ ಯೋಜನೆಗಳಾಗಿರ್ಬೋದು, ಇಲ್ಲ ಗೌರ್ಮೆಂಟ್ ಸ್ಕೀಮ್ಗಳ ಯಾವುದೇ ಮಾಹಿತಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.